ಇಬ್ರು ಫ್ರೆಂಡ್ಸಾ? ಎಲ್ಲಿ ಹಗ್ ಮಾಡ್ಕೊಳ್ರಿ ನೋಡೋಣ.
ಮಿಚಿ
ಅಪ್ಪ ರಕ್ಷಿ ಬಂದ್ಲು ತಾನೆ ಪಾಪಾಚಿ.
ಅವಳು ಬಂದ್ರೆ ಅವಳು ಹೊಡೆದಿರೋದಿಲ್ಲ, ನಾ ಮರ್ತೋಗ್ಬಿಡ್ತೀನ. ಓಹೋ ಬಂದ್ಬಿಟ್ಲಿ ಇವಾಗ ಬಂದ್ ಹಗ್ ಮಾಡ್ಕೊಳಕ್ಕೆ.
ಹೊಡೆದ ಶ್ರೇಯ ನಿನ್ನ ಮಮ್ಮಿಗೆ? ಏನಕ್ಕೆ?
ಮಮ್ಮಿ ತುಂಬ
ನೀನು ಕಿತಾಪತಿ ಮಾಡಿದೆ ತಾನೆ?
ಆಗ್ತಿಲ್ಲ.
ನೀನ್ ಕಿತಾಪತಿ ಮಾಡೋದ್ ಮಾತ್ರ ನಿನಗ್ ಗೊತ್ತಾಗ್ತಿಲ್ಲ. ನನಗೂ ನಿನ್ ನೀನ್ ಬೆಳ್ಳಗಿದ್ದೆ, ಅದಕ್ಕೆ ನಿನ್ ಮೂಗು ತುಟಿ ಎಲ್ಲ ಕೆಂಪಗಾಗಿದೆ. ನಾನು ಹಿಂಗಿದ್ದೀನಿ, ಅದಕ್ಕೆ ನಂಗೇನು ಕೆಂಪಗಾಗಿಲ್ಲ. ಓಹೋ ಇವಳು ಹೊಡೆದಿರೋದೆಲ್ಲ ಮತ್ತೆ ಹೋಗ್ಬಿಟ್ಲು. ಓ ಬಾ ಆ ಬಾ ಅಂದ್ರೆ ಬಂದ್ ಕೂತ್ಕೊಂತೇನಲ್ಲ,
ಹೋಗು, ಕರಿತೀಯಾರ ಹೋಗು. ಶ್ರೀ ಹೋಗ್ ಶ್ರೇಯ, ಮಮ್ಮಿ ಕರೆದ್ರು ಹೋಗು.
ಏನು ಬರ್ಬೇಕಾಗಿಲ್ಲ ಯಾರೂನು, ನಿಂಗೆ ಹೇಳ್ತಾ ಇರೋದು. ಏಯ್ ಕೆಂಪಿ ಕೆಂಪಿ,
ಕೆಂಪಿಕ್ಕೋಣ ಅನ್ಕೊಂಡೆ.
ಓ ಕೆಂಪಿ ಕೋಣನ್ ಕುಂಟೆ ಅಂತಾನೆ ಫುಲ್ಲೇ ಹೆಸರು ಹೇಳ್ಬೇಕಾ?
ಅಡ್ಗೆ ಮಾಡಕ್ ಹೋದಾಗ ತಗ್ ತಳ್ಳದ್ರಾ?
ಅಪ್ಪು ನಾನು ಅವಾಗ್ಲೇ ಹೋದೆ ಅಪ್ಪು, ನಾನು ಅವಾಗ್ಲೇ ಹೋದೆ ಅಪ್ಪು, ನೀನ್ ಮುಟ್ಟಬೇಡಿ ನನ್ನನ್ನ, ಹಿಂಗ್ ಮುಟ್ಟಬೇಡಿ ಹಂಗ ಮುಟ್ಟಬೇಡಿ ಅಂದ್ಲು.
ಈಗೊಂದ್ಸ ಈಗೊಂದ್ಸಲ ಹೋಗು. ಸರಿ ಇವಾಗ ಹೋಗಿ ಮಾಡು ರಕ್ಷಿ. ಸರಿ ಇವಾಗ ಮಾಡ್ಕೋ ರಕ್ಷಿ ಪ್ಲೀಸ್, ಮಗುಗೆ, ಮಗು ಅಲ್ವಾ ರಕ್ಷಿ?
ಮಾಡ್ಕೊಳಲ್ಲ. ಅವಳನ್ನ ಸಾರಿ ಕೇಳಕ್ ಹೇಳು, ನನ್ನನ್ನು ಇಂಪ್ರೆಸ್ ಮಾಡಕ್ ಹೇಳು.
ಸರಿ ಸಾರಿ ಕೇಳು, ಇಂಪ್ರೆಸ್ ಮಾಡು
ಅವಾಗ
ಫಸ್ಟ್ ಮಮ್ಮಿ ಸೋನು ಕೆಳಗೆ
ರಕ್ಷಿ. ಫಸ್ಟ್ ಸಾರಿ
ನಾನೇನಿಗೆ ಸಾರಿ ಕೇಳಿ, ಫಸ್ಟ್ ಅವಳನ್ನ ಸಾರಿ ಕೇಳಕ್ ಹೇಳಿ.
ಫಸ್ಟ್ ಅವಳು ಸಣ್ಣ ಕೆಳಗೆ.
ಫಸ್ಟ್ ಕೇಳು. ಸರಿ ನಾನು ಇವಾಗ ಹಿಂಗೆ ಹಿಂಗೆ ಇದು ಮಾಡ್ಕೊಂಡು ಹೆಸ್ರಿಡ್ತೀನಿ, ಯಾರು ಯಾವ್ಯಾವ ಕೈ ಮುಟ್ತಾರೋ ಅವ್ರು ಫಸ್ಟು ಸಾರಿ ಕೇಳಬೇಕು, ಆಯಿತಾ? ಮುಟ್ಟಿ ಯಾವ್ದಾರು ಒಂದು ಬೆರಳು. ರಕ್ಷಿ ಹೇಳ್ಬೇಕು ಸಾರಿ.
ನಾನ್ ಬಿಡ್ತೀನಿ ಬಾ.
ಬೇಗ ಮುಟ್ಟು. ರಕ್ಷಿ ಮುಟ್ಟಬೇಕು, ತಡಿ. ರಕ್ಷಿ ಮುಟ್ಟಬೇಕು. ಅವ್ರು ಯಾವ್ದು ಮುಟ್ತಾರೋ ಅವ್ರು ಅವರೇ ಹೇಳ್ಬೇಕು ಸಾರಿನ. ರಕ್ಷಿ ಹೇಳ್ಬೇಕು.
ಶ್ರೇಯಾ ಹೇಳು, ಸಾರಿ ಹೇಳು.
ಓ ಈ ಫಿಂಗರ್ ನೀವು ಅಪ್ಪ
ಏ ಸಾರಿ ಹೇಳು.
ಏ ಏ ರಕ್ಷಿ, ನೀನು ಅಳ್ಬಾರ್ದು ಎಲ್ಲದಕ್ಕೂ.
ನೋಡ್ ನಂಗೆ ನಂಗೆ ಹೊಡೆದ್ಲು, ನಂಗೆ ಹೊಡೆದ್ಲು, ನಾನು ಸಾರಿ ಕೇಳಲ್ಲ, ನಂಗೆ ಅವಳು ಬೇಡ, ನಂಗಳು
ಏನಕ್ಕೆ ಅಳ್ತೀಯ ಶ್ರೇಯಾ? ಅಳೋದೇನಕ್ಕೆ?
ಅಮ್ಮ ಏನು
ಇನ್ನೊಂದ್ಸಲನಾ? ಓಕೆ
ನಾ ಬರಲ್ಲ.
ಸರಿನಾ, ಇದೊಂದ್ಸಲ. ಯಾರು ಮುಟ್ತೀರಾ? ಯಾರು ಮುಟ್ತೀರಾ?
ಅಲ್ಲ ಶ್ರೇಯಾ ಹೇಳೋದು
ರಕ್ಷಿ ಗುದ್ದು ಬಿಡ್ತೀನಿ. ಹಾಂ ಸರಿ, ಯಾರು ಮುಟ್ಟೋದು? ಅವ್ರ ಹೆಸರು ಬಂದವರೇ ಸಾರಿ ಕೇಳಬೇಕು.
ಓಕೆ.
ಈ ಸಲ ಶ್ರೀಯನೇ.
ಹಾ ಪ್ಲೀಸ್
ನಿನ್ನ ಹೆಸರು ಬಂತು, ನಿನ್ನ ಹೆಸರು ಬಂದಿದ್ದು.
ನಾನು ಈಗ
ನಾನು ಹೆಸರು ಇಟ್ಕೊಂಡಿರ್ತೀನಿ ಶ್ರೀಯಾ ಮಮ್ಮಿ ಅಂತೇಳಿ. ಆವಾಗ ಈ ಶ್ರೀಯಾ ಅಂತ ಇಟ್ಟಾಗ ಶ್ರೀಯಾ ಹೇಳ್ಬೇಕು, ಮಮ್ಮಿ ಅಂತ ಇಟ್ಟಾಗ ಮಮ್ಮಿ ಅಂತ ಹೇಳ್ಬೇಕು. ಓಕೆ, ನಾನು ಇನ್ನೊಂದ್ಸಲ ಬೇಕಿದ್ರೆ ಮಾಡ್ತೀನಿ ಆಯಿತಾ? ನಾನು ನಾನು ಹೆಸ್ರು ಇಟ್ಕೊತೀನಿ, ನೀನು ಯಾವ್ದು ಮುಟ್ತೀಯೋ ಅವರೇ ಸಾರಿ ಕೇಳಬೇಕು.
ಎಸ್
ಹೆಸ್ರು ಹೇಳ್ಬಾರ್ದು, ಹೆಸ್ರು ಹೇಳಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಹ್ಞೂ
ರಕ್ಷಿತಾ.
ಹಂಗೆ ನೀನು ಹೆಸರು ಹೇಳ್ಬಾರ್ದು, ನಾನು ನೀನು ಮುಟ್ಟು. ಶ್ರೇಯಾ ಹೇಳು, ಸಾರಿ ಕೇಳು. ಏನಾಗಲ್ಲ, ನಮ್ಮ ಮಮ್ಮಿ ಅಲ್ವಾ. ಇನ್ನೊಂದ್ಸಲ ಕೇಳಲ್ಲ ಹೋಗ್ಲಿ. ಅಳು ನಿಲ್ಸು, ಅಳು ನಿಲ್ಸು. ನಿಂಗೆ ಯಾರಾದರೂ ಟಾರ್ಚರ್ ಮಾಡ್ತೀಯಾರಾ? ಯಾರು? ನಿನಗೆ ಎತ್ತಿ ಒತ್ತಿ ಸಾಕಿ ಸಲ್ಗಿ ಒಂಬತ್ತು ತಿಂಗಳ ಇದು ಮಾಡಿ ಬೆಳಗ್ಗೆ ಬಾಕ್ಸ್ ಎಲ್ಲ ಕಟ್ಕೊಡಲ್ವಾ ಹೇಳೋಗ್ಲಿ. ನಿನಗೊಂದು ನಿನ್ನೊಂದು ಇದು ಕಾಸ್ಟ್ಯೂಮ್ ಡಿಸೈನ್ ಎಷ್ಟು ಚಂದ ಮಾಡಿದಾಳೆ ಮಮ್ಮಿ ಅವತ್ತು. ಚಂದ ಇಲ್ಲ, ಏ ಹನ್ನೆರಡು ಗಂಟೆವರೆಗೂ ಕುತ್ಕೊಂಡು ಮಾಡಿದಾಳೆ ಅವಳು. ಒಂದ್ಸಲ ವಾಟರ್ ಮಿಲನ್ ಮಾಡಕ್ಕೆ ಹೋಗ್ಬಿಟ್ಟು ಸ್ಟ್ರಾಬೆರಿ ಮಾಡಿ ಆಮೇಲೆ ವಾಟರ್ ಮಿಲನ್ ಮಾಡಿರೋದು ಅದು. ಓಕೆನಾ? ಹಂಗೆಲ್ಲ ಅನ್ಬಾರ್ದು. ಓಕೆ, ಇದೊಂದ್ಸಲ ಹೆಸರು ಕೇಳ್ತೀನಿ.
ಶ್ರೀ ಅಳೋದು ಹೆಂಗ್ ಗೊತ್ತಾ? ಹಿಂಗ ಅಳೋದು ಶ್ರೀಯ.
ಸರಿ, ಒಂದು ಕೆಲಸ ಮಾಡೋಣ. ಹ್ಞೂ, ಇವಾಗ ಮುಟ್ಟು.
ಇಸಿ ಇಸಿ
ಇಬ್ಬರು ಒಟ್ಟಿಗೆ ಕೇಳಬೇಕು. ನೀನು ಸಾರಿ, ನೀನು ಸಾರಿ, ಇಬ್ಬರು ಒಟ್ಟಿಗೆ ಹೇಳ್ರಿ.
ಫಸ್ಟ್ ನಾನು
ಇಬ್ಬರು ಒಟ್ಟಿಗೆ ಕೇಳಿ ರಕ್ಷಿ.
ಅಪ್ಪ, ನಾನು ಈ ಫಿಂಗರ್ ಮುಟ್ಟಿದ್ದು.
ನಾನು ಕೇಳಲ್ಲ.
ಹಂಗಾರೆ ನಿನ್ನ ಹೆಸ್ರು ಅದು. ಮತ್ತು ಸುಮ್ಮನೆ ಮತ್ತು ನಾನು ಮಾತಾಡ್ತಿದ್ದೀನಿ ತಾನೇ. ಹಾಂ, ಇಬ್ಬರು ಒಟ್ಟಿಗೆ ಕೇಳ್ರಿ.
ಫಸ್ಟ್ ನಾನು.
ಏನಿದು ಬುದ್ಧಿ? ಅಳ್ಳೇಬಾರ್ದು. ಏನಿದು ಅಳೋದು? ಯಾರು ಹೇಳ್ಕೊಟ್ಟಿದ್ದು? ಏ ಏ ಏ ಏ ಏ ಏ ಏ ಏ
ನೋಡು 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 ನೋಡ ನೋಡ,
ಆಸೆಯಿಂದ ಮಾಡಿದ್ದು.
ಏನಿಲ್ಲ, ಮುತ್ತಿ ನೋಡು ಮುತ್ತಿ.
ಒಂದು ಕೆಲಸ ಮಾಡೋಣ, ಹೊಸ ಮಮ್ಮಿ ತಂದ್ಬಿಡೋಣ. ಹಾಂ, ಎಲ್ಲಿ ಸಿಗ್ತಾರೆ? ಹಾಂ, ಯಾವುದ್ರಲ್ಲಿ?
ಬುಕ್ ಮಾಡಿ. ಇಶೋ.
ಮೀಶೋ. ಮೀಶೋಲ್ ಕ್ವಾಲಿಟಿ ಚೆನ್ನಾಗಿರಲ್ಲ. ಹಾಂ,
ನಾವೇ ಪೇಪರ್ ಬರ್ಕೊಂಡು ನಾವೇ ಪೇಪರ್ ಬರ್ಕೊಂಡು ಫೋಟೋ ಕಳಿಸಿ ಅವರೇ ತರ್ಕೊಂಬಲ್ಲ.
ಏನಪ್ಪ ಅಂದರೆ?
ಇವಳೇ ಹುಡ್ಕೊಂಡ್ ಬರ್ತಾಳಂತೆ. ಏಯ್ ಹೋಗಿಲ್ಲ, ಹೋಗು ಹುಡ್ಕೊ.
ಹಾಂ, ಅವ್ರು ಅವ್ರು ನಿನಗೆ ಅಲ್ಲ. Okay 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 okay. ಓಯ್ ಓಯ್, ನೀನು ಹೋಗೆ. ಓಯ್ ಶ್ರೇಯಾ, ಎಂತ ಗೊತ್ತಾ, ಇಲ್ಲಿ ಕೇಳಿ ಇಲ್ಲಿ. ಇವಾಗ ಹೊಸ ಮಮ್ಮಿ ಬರ್ತಾರಲ್ಲ, ಅವ್ರು ನಿನ್ನೆ ರೆಡಿ ಮಾಡಲಿಲ್ಲ ಅಂದರೆ?
ಮತ್ತೆ ಇನ್ನೊಂದ್ ಮಮ್ಮಿ ಚೇಂಜ್
ಹೌದಾ?
ಫ್ಲಿಪ್ಕಾರ್ಟ್.
ಮತ್ತು ಇನ್ನೊಂದು ಮಮ್ಮಿ ಅವ್ರ ಆಮೇಲೆ ಅಡುಗೆ ಸರಿ ಮಾಡಲಿಲ್ಲ ಅಂದರೆ?
ಇನ್ನೊಂದ್ ಮಮ್ಮಿ.
ಅವ್ರು ಅವ್ರು ಇನ್ನೊಬ್ರು ಸ್ನ್ಯಾಕ್ಸ್ ಸರಿ ಮಾಡಲಿಲ್ಲ ಅಂದರೆ?
ಇನ್ನೊಂದು ಮಮ್ಮಿ. ಇನ್ನೊಂದು ಮಮ್ಮಿ.
ಹಂಗೆ ಮಾಡೋದಕ್ಕೆ ಸರಿನಾ ನೀನೇ ಹೇಳು.
ನಿನ್ನನ್ನು ಒಂಬತ್ತು ತಿಂಗಳು ಹೆತ್ತು ಒತ್ತು ಸಾಕಿದ್ದಕ್ಕೆ
ಫ್ರೆಂಡ್ಸ್ ಆಗಿ ವಿಡಿಯೋ ನಿಲ್ಲಿಸ್ಬಿಡ್ತೀನಿ ಹೋಗ್ಲಿ. ಸರಿ, ಹಾಂ, ಹಗ್ ಮಾಡ್ಕೊಳ್ರಿ. ಓಕೆ, ಸಾರಿ ಇಬ್ಬರು ಕೇಳಬೇಡ್ರಿ, ಇಬ್ಬರು ಹಗ್ ಮಾಡ್ಕೊಳ್ಳಿ.
ಸಾರಿ.
ಕೇಳಿದ್ಲು ಅವಳೇ ಕೇಳಿದ್ಲು ಪಾಪಚಿ, ಹಗ್ ಮಾಡ್ಕೊ ರಕ್ಷಿ.
ಬೇರೆ ಮಮ್ಮಿ ಬೇಕು ಅಂದವಳು ತಾನೇ ಅವಳು.
ರಕ್ಷಿ
ಸಾರಿ ಕೇಳಿದ್ರೆ ಬೇರೆ ಮಮ್ಮಿ ಬೇಕು ಅಂದಳು ತಾನೇ ಇವಳು. ನಾನ್ ಕೇಳಲ್ಲ, ಬೇಕಾಗಿಲ್ಲ, ಏನು ಇಲ್ಲ, ಬೇಡ ನಂಗೆ.
ತಮಾಷೆಗೆ ನಿಂಗೆ ರೇಗ್ಸಕ್ಕೆ. ಸರಿ, ಅದೆಲ್ಲ ಊಫಿ, ಅದೆಲ್ಲ ಅಳಿಸ್ಬಿಡ್ತೀನಿ.
ನಾನು ನಾನು ಬೇರೆ ಮಗು ತರಿಸ್ಕೊತೀನಿ, ನಂಗೂ ಇವಳು ಬೇಡ.
ಏ ನಂಗೆ ಬೇಡಪ್ಪ, ನೀವಿಬ್ಬರೇ ಸಾಕು ನನಗೆ.
ನಂಗ್ ಬೇಡ, ನಂಗೆ ಇವಳು. ಛೀ ಥೂ ಒಗ್ಗೆ.
ಏನು ಏನಾಯ್ತು? ಆಸೆ ಮಾಡಕ್ ಬಂದಿದ್ದು.
ಛೀ
ಅಮ್ಮ ಗೊತ್ತಲ್ಲ.
ಉಮ್ಮ ಕೊಟ್ರು, ಅದೇ ನಿನ್ನ ಮೇಲೆ ಆಸೆ ಇದೆ ಅದಕ್ಕೆ.
ಅಪ್ಪು ಅಪ್ಪು ಹ್ಮ್.
ಇಬ್ರ ಮೇಲೆ ಹಿಂಗೆ ಹಿಂಗೆ ಮಾಡಿ ಆಮೇಲೆ ಹಿಂಗೆ ಮಾಡಿದ್ದು. ಮಾಡಲಿ ಬಿಡು, ನನಗೆ ಮಾಡಿದ್ರೆ ಏನಂತೆ, ನಾನು ನಿನಗೆ ಮಾಡ್ತೀನಲ್ವಾ. ಮಮ್ಮಿಗೆ ಇಟ್ಕೊಂಡು ಹೊಡಿಲ್ಲ, ಖುಷಿನಾ ನಿನಗೆ? ಇದು ಇಟ್ಕೊ ಹಂಗಾರೆ, ವಿಡಿಯೋ ಮಾಡು. ಸರಿಯಾಗಿ ಮಾಡು, ನೀನು ಹಿಂದಕ್ಕೆ ಹೋಗಿ ಮಾಡು. ಇಟ್ಕೋ ಕ್ಲೀನಾಗಿ.
ಅಮ್ಮ, ಯಾಕೆ ಹೊಡಿತಿದ್ದೀರಾ? ಯಾಕೆ ಹೊಡಿತಿದ್ದೀರಾ?
ನನ್ನ ಇಷ್ಟ.
ಯಾಕೆ ಹೊಡಿತಿದ್ದೀರಾ? ಯಾಕೆ ಹೊಡಿತಿದ್ದೀರಾ?
ಹೋಗು ಹೋಗು ಕಡೆ. ರಕ್ಷಿ ಎದ್ದು, ರಕ್ಷಿ ರಕ್ಷಿ ರಕ್ಷಿ. ಫ್ರೆಂಡ್ಸ್, ನಿಜವಾಗ್ಲೂ ನಾನೆಲ್ಲ ಹೊಡೆದಿದ್ದು, ಶ್ರೇಯಾ ಹೇಳಿದ್ದಕ್ಕೆ ನಾನು ಹೊಡೆದಿದ್ದು. ಅವಳಿಗೆ ತುಂಬ ಇದು ಮಾಡ್ತಿದ್ಲು ಅಂತ ಅವಳು ಹೇಳಿದ್ಲು ಅಂತ ನಾನು ಹೊಡೆದಿದ್ದು. ನಿಜವಾಗ್ಲೂ ನಾನೆಲ್ಲ ಹೊಡೆದಿದ್ದು, ಇವಳೆ. ಪೊಲೀಸ್ನವ್ರು ಏನಾದರೂ ಬಂದರೆ ಇವಳನ್ನೇ ಕರ್ಕೊಂಡು ಹೋಗ್ಬೇಕು.
ನಾನು ನಾನು ಇದನ್ನು ಮಾಡಿಲ್ಲ ಮಮ್ಮಿ, ಈ ಡ್ಯಾಡಿನೇ ಮಾಡಿದ್ದು.
ನೀನು ತಾನೇ ಹೇಳಿದ್ದು ಮಮ್ಮಿಗೆ ಹೊಡೀರಿ ಅಂತ.
ಆ ಥರ ಹೇಳಿದಷ್ಟೇ, ನೀವು ಹೊಡೆದಿದ್ದಾದ್ರೆ
ಮಮ್ಮಿಗೆ ಇವಾಗ ಎಬ್ಬರ್ಸು.
ಇವಾಗ ನೋಡಿ
ಹಂಗೆಲ್ಲ ಹರ್ಟ್ ಮಾಡ್ತಾರ ಪಾಪ. ಎಬ್ಬರ್ಸು ಬಾಯ್ಲಿ,
ನೋಡಿ, ಬ್ರಸಕ್ಕೆಲ್ಲ ಆಗಲ್ಲ,
ಮತ್ತೇನಾಗುತ್ತೆ? ಹಾ
ಆರಾಮಾಗಿರು.
ಅಕ್ಷಿ, ಅಮ್ಮು ಎದ್ದೋಳು. ನೋಡಪ್ಪು, ನಮ್ಮ ಮಗು ಎಲ್ಲ ನಮಗೆ ಆಗಲ್ಲ ಆಯ್ತಾ, ನಮಗೆ ನಾವೇ ಆಗಬೇಕು. ಹಾಂ ಎದ್ದು ಅಪ್ಪು, ಎದ್ದು. ನಾವಿಬ್ರು ಕಿತ್ತಾಡೋದು ಬೇಡ ಮಗುಗೋಸ್ಕರ. ಅವಳು ಬೇಕಿರೋ ಒಬ್ಳೆ ಊಟ ಮಾಡಿ ಒಬ್ಳೆ ತಿಕ್ಕ ತೊಳ್ಕೊಂಡು ಮಲ್ಕೊಂಡ್ಲಿ. ಬಾ, ನಾವು ಹೋಗೋಣ ಬಾ ರಕ್ಷಿ. ಸರಿ, ಹೊರಗೆಲ್ಲಾದ್ರೂ ಹೋಗಿ ಬರಮ್ಮ, ನಾವಿಬ್ರು ಕಿತ್ತಾಡಿದ್ವಲ್ಲ. ನೀನು ಇಲ್ಲೇ ಇರಪ್ಪು ಆಯ್ತಾ? ನೀನು ಇಲ್ಲೇ ಇರ್ತೀಯಾ? ಹ್ಞೂ
ಅಪ್ಪು ಹಿಂಗೆ ಬರಲ್ಲ, ಹಿಂಗೆ ಬರಲ್ಲ.
ಹ್ಞೂ ಬಾ. ಮಮ್ಮಿಗೆ ಹೊಡೆದ್ವಲ್ಲ, ಬೇಜಾರಾಗ್ಲಿಲ್ವಾ ನಿಂಗೆ? ಬೇಜಾರಾಯ್ತಾ ಶ್ರೇಯಾ?
ಏನ್ ನೋಡ್ತಿದ್ಯಾ? ಹೋಗಿ ಆ ಕಡೆ.
ಮಮ್ಮಿ
ಸರಿ, ಓಕೆ, ಇವಾಗ ಸೇ ಕೇಳಿ ನೀನು. ಹ್ಞೂ, ಸೇ ಕೇಳಿ. ಸೇ ಅಂದ್ರೆ ಏನು ಶ್ರೀಯಾ?
ನೀನು ಅಳೋದ್ ನಿಲ್ಸು.
ಸೇ ಅಂದ್ರೆ ಏನು ಶ್ರೀಯಾ? ಅಮ್ಮು, ನಿಂಗೂ ಗೊತ್ತಿಲ್ವಾ?
ನಂಗೆ ಗೊತ್ತಿಲ್ಲ.
ಸರಿ, ಇಬ್ಬರು ಫ್ರೆಂಡ್ ಆಗೋದು ಅಂತನಾ? ಸರಿ, ಓಕೆ. ನಿನಗೆ ಯಾರಾದರೂ ಹೊಡೆದ್ರಾ? ಮತ್ತು ಯಾಕೆ ಇಷ್ಟೊಂದು ಅಳ್ತೀಯ? ಮಮ್ಮಿ ಮೇಲೆ ಪ್ರೀತಿ ಜಾಸ್ತಿಯಾಗಿ
ಮಮ್ಮಿ
ಒಂದು ಹಗ್ ಮಾಡ್ಕೊಳ್ಳಿ ಹೋಗ್ರಿ. ಹ್ಞೂ, ಬಾ ರಕ್ಷಿ, ಕರಿ ರಕ್ಷಿ, ಜಾರ್ಸ್ ಒದ್ದು ಬಿಡ್ತೀನಿ.
ಅವಳ ಹತ್ರ ಇನ್ನೊಂದ್ಸಲ ಟೂ ಬಿಡ್ತೀನಿ, ಹತ್ರ ಟೂ ಬಿಡ್ತೀನಿ.
ಅಳ್ಬಾರ್ದು ಶ್ರೀಯಾ. ಅಳ್ತೀಯ ಶ್ರೀಯಾ? ಅಳಲ್ಲ ತಾನೆ? ಏನೇ ಬಂದರೂ ಅಳ್ಬಾರ್ದು, ಓಕೆನಾ? Be strong baby.
Okay ನೋಡ, ಅವಳು ಇವಾಗ ಹತ್ರ ಮಾತಾಡ್ಸಲ್ಲ.
ತಮಾಷೆಗೆ ತಾನೇ ಮಾಡಿದ್ದು, ತಮಾಷೆಗೆ ತಾನೇ.
ನಾನು ಹೋಗೆ ಅಂತೀನ ನಿಂಗೆ? ಹ್ಞೂ, ಹೇಗೆ ಮಾತಾಡಿಸ್ತೀನಿ? ಹಾಂ,
ಒಳ್ಳೆ ಬರ್ತದೆ ಮಾತಾಡ್ತೀರ, ಒಳ್ಳೆ ಬರ್ತದೆ ಮಾತಾಡ್ತೀರ.
ಏನು ಮತ್ತು ನಿನ್ನ ಸುಮ್ಮನೆ ರೇಗ್ಸೋದಿಕ್ಕೆ ತಾನೇ ನಾನು ಹೋಗೆ ಅನ್ನೋದು. ಹಾಂ, ಅದಕ್ಕೆ ಅಳ್ತಾರಾ? ಹಾಂ, ಮಮ್ಮಿಗೆ ಹೊಡಿತಾರಾ? ಹಾಂ, ಮಮ್ಮಿಗೆ ಪೆಟ್ಟಾಗಲ್ವಾ? ಮಮ್ಮಿ ಡ್ಯಾಡಿ ಹೊಡೆದಾಡಿದ್ವಲ್ಲ, ನಿಂಗೆ ಚೆನ್ನಾಗಿ ಅನ್ನಿಸ್ತಾ? ಹಾಂ,
ಚೆನ್ನಾಗಿ ಅನ್ನಿಸ್ತಾ ಇಲ್ಲ ಅನ್ನೋ.
ಅದಕ್ಕೆಲ್ಲ ಎಂಕರೇಜ್ ಮಾಡಬಾರ್ದು ಕಂದ. ಇವಾಗ ನೀನ್ ಹೆಂಗೆ ನಿನ್ ಡ್ಯಾಡಿಗೆ ಮಗಳು, ನಾನು ಹಂಗೆ ನನ್ನ ಡ್ಯಾಡಿಗೆ ಮಗಳಲ್ವಾ? ನನಗೂ ಹರ್ಟ್ ಆಗಲ್ವಾ? ಹಾ, ನಿನಗೆ ಹರ್ಟ್ ಆದ್ರೆ ಡ್ಯಾಡಿ ಸುಮ್ಮನೆ ಇರ್ತಾರಾ? ಮತ್ತೆ ನನಗೆ ಹರ್ಟ್ ಆದ್ರೆ ನನ್ನ ಡ್ಯಾಡಿ ಸುಮ್ಮನೆ ಇರ್ತಾರಾ?
ಹ್ಯಾಪಿ ಎಂಡಿಂಗ್ ಕೊಟ್ಬಿಡಿ ಇಬ್ರು. Smile please.